ಹಾಯ್ ಫ್ರೆಂಡ್ಸ್, ನಾನಿವತ್ತು ಡಾಕ್ಟರ್ ರಾಜ್ಕುಮಾರ್ ಸರ್ ನಟಿಸಿರುವ ಹೊಸಬೆಳಕು ಚಿತ್ರದಿಂದ ಚೆಲುವೆ ನಿನ್ನ ನೋಡಲು ಸಾಂಗ್ ಹೇಳಿದ್ದೀನಿ. ದಯವಿಟ್ಟು ಪೂರ್ತಿ ಸಾಂಗ್ ಕೇಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ ಹಾ ಆ ಹಾ. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು. ನೀ ನಗುತ್ತಿರೇ ಹೂವು ಅರಳುವುದು, ನೀ ನಡೆದರೆ ಲತೆಯು ಬಳಕುವುದು. ಆ ಹಾ ಆ ಪನಿಸರಿಸನಿ ಮಪನಿಸನಿದ ಸಮ ಗಮಪ ಗಮಪಸ ಗಮಪಸ ಗಮಪಸ. ನೀ ನಗುತ್ತಿರೇ ಹೂವು ಅರಳುವುದು, ನೀ ನಡೆದರೆ ಲತೆಯು ಬಳುಕುವುದು. ಪ್ರೇಮಗೀತೆ ಹಾಡಿದಾಗ ಪ್ರೇಮಗೀತೆ ಹಾಡಿದಾಗ ಕೋಗಿಲೆ ಕೂಡ ನಾಚುವುದು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು. ಈ ಸಂತಸ ಎಂದು ಹೀಗೆ ಇರಲಿ, ಈ ಸಂಭ್ರಮ ಸುಖವ ತುಂಬುತ್ತ ಬರಲಿ. ಹಾ ಹಾ ಹಾ. ಪನಿಸರಿಸನಿ ಮಪನಿಸನಿದ ಗಪ ಗಮಪ ಗಮಪಸ ಗಮಪಸ ಗಮಪಸ. ಈ ಸಂತಸ ಎಂದು ಹೀಗೆ ಇರಲಿ, ಈ ಸಂಭ್ರಮ ಸುಖವ ತುಂಬುತ್ತ ಬರಲಿ. ಇಂದು ಬಂದ ಹೊಸ ವಸಂತ, ಇಂದು ಬಂದ ಹೊಸ ವಸಂತ ಕನಸುಗಳ ನನಸಾಗಿಸಲಿ. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು.